ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ, ಅಂದರೆ ನೀವು ಮಾಮೂಲಿ ಒಂದು ಐದು ವರ್ಷ ಹತ್ತು ವರ್ಷದಿಂದ ಹೆಂಗಿದ್ದೀರೋ ಹಂಗೆ ಇದ್ದೀರ, ನಾನು ಏನೂ ಇಂಪ್ರೂವ್ಮೆಂಟೇ ಕಾಣ್ತಾ ಇಲ್ಲ ಅಂತಂದರೆ, ನಾನು ಸಕ್ಸಸ್ ಆಗಬೇಕು ಅಂತಂದರೆ ಏನು ಮಾಡಬೇಕು? ನೀವು ಸಂಕಲ್ಪ ಮಾಡಿ ನಾನು ಇಂಥ ಗುರಿ ಇಟ್ಕೊಂಡಿದ್ದೀನಿ ಅಂತ ಗುರಿ ಆಗಬೇಕು ಅಂತಂದರೆ ನೀವು ಇದನ್ನು ಮಾಡಬೇಕು. ಯಾವ ಯಾವಾಗ ಮಾಡಬೇಕು ಅಂದರೆ ತಿಂಗಳಲ್ಲಿ ಒಂದು ಬಾರಿ ಆದರೂ ನೀವು ಮಾಡಬೇಕು. ತಿಂಗಳಲ್ಲಿ ಒಮ್ಮೆ ಆದರೆ ಹದಿನೈದು ದಿನಕ್ಕೆ ಮಾಡ್ತಂದರೆ ಬೇಗ ನೀವು ಅಂದ್ಕೊಂಡಿರೋಂಥ ಗುರಿನ ಸಾಧಿಸ್ಬಿಟ್ಟಿದ್ರೆ ಲೈಫಲ್ಲಿ ಸಕ್ಸಸ್ ಆಗಿಬಿಡ್ತೀರ ಜೀವನದಲ್ಲಿ. ಆದರೆ ನೀವು ಆಗಲಿಲ್ಲ ಅಂದ ಪಕ್ಷದಲ್ಲಿ ಒಂದು ತಿಂಗಳಲ್ಲಿ ಒಂದು ಒಮ್ಮೆನಾದ್ರು ಮಾಡಿ, ಆ ವರ್ಷಕ್ಕೆ ಹನ್ನೆರಡು ಬಾರಿ ಮಾಡಿ. ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ಲೈಫಲ್ಲಿ ಅಂದ್ಕೊಂಡಿದ್ದು ನೀವು ಗುರಿಯನ್ನು ಸಾಧಿಸಿದ್ರೆ ಲೈಫಲ್ಲಿ ಸಕ್ಸಸ್ ಆಗ್ತೀರಾ. ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ನೀವು ಬಿಸ್ನೆಸ್ ಮಾಡ್ತಾ ಬಿಸ್ನೆಸ್ ಇಂಪ್ರೂವ್ಮೆಂಟಾಗಿ ಹೋಗ್ತಾ ಇದ್ರೆ ಓದೋದು ತುಂಬ ಫಸ್ಟ್ ಕ್ಲಾಸ್ ಆಗುತ್ತೆ. ನೀವು ಕೆಲಸ ಮಾಡಿದ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ. ಈ ಥರ ಲೈಫಲ್ಲಿ ಸಕ್ಸಸ್ ಆಗುತ್ತೆ. ನೀವೇನು ಸೈಟ್ ತೊಗೊಂಡಿದ್ರೆ ಮನೆ ಕಟ್ಟುವಂಥ ಒಂದು ಯೋಗ ಬರುತ್ತೆ. ಆಸ್ತಿ ಮಾಡಿದ್ರೆ ಇನ್ನಷ್ಟು ಹೆಚ್ಚು ಆಸ್ತಿ ಮಾಡ್ತಾ ಮಾಡುವಂಥ ಒಂದು ಇದೆಲ್ಲ ಲೈಫಲ್ಲಿ ಸಕ್ಸಸ್ ಅನ್ನುವಂಥದ್ದು.
ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾನು ನೋಡ್ತಾ ಇತ್ತು ಅಂತಂದರೆ, ಸಿಕ್ಕಾಪಟ್ಟೆ ಟೆನ್ಷನ್ನು ಬೆಳಗ್ಗೆ ಎದ್ದ ತಕ್ಷಣ ನೋಡಿ, ಬಹುತೇಕ ಜನಗಳಿಗೆ ಏನು ಅಂತಂದರೆ ಟೆನ್ಷನ್ ಇರುತ್ತೆ. ಯಾವಾಗ ಅಂತಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ. ಯಾಕಂದರೆ ಆಫೀಸ್ಗೆ ಹೋಗ್ತಾ ಇರ್ತಾರೆ, ಇವತ್ತೇನು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ, ತಲೆ ಕೆಡುತ್ತೆ, ಸಿಕ್ಕಾಪಟ್ಟೆ ಹೈ ಪ್ರೆಷರು, ಆಮೇಲೆ ಕಡಿಮೆ ಆಗುತ್ತೆ ಗೊತ್ತಲ್ಲ. ಹನ್ನೊಂದು ಗಂಟೆ ಒಳಗೇನೂ ಕೂಡ ನಿಮಗೆ ಟೆನ್ಷನ್ ಇರುತ್ತೆ. ಇನ್ನೂ ಕೆಲವೊಂದರ ಜನಕ್ಕೆ ದಿನಪೂರ್ತಿ ಟೆನ್ಷನ್ ಇರುತ್ತೆ. ಆ ಟೆನ್ಷನ್ ಟೆನ್ಷನ್ ನಿಮಗೆ ಅನಿಸುತ್ತೆ, ಯಾಕಾರು ಟೆನ್ಷನ್ ಮಾಡ್ಕೋತೀನಿ ಅಂತ ಸಮಸ್ಯೆ ಇಲ್ಲ, ಆದರೂ ಕೂಡ ಟೆನ್ಷನ್. ಅದಕ್ಕೋಸ್ಕರ ಏನು ಮುದ್ರೆ ಮಾಡಬೇಕು ಅಂತ ನಾನು ನೋಡುತ್ತೆ ಅಂತಂದರೆ, ಧ್ಯಾನ ಮುದ್ರೆ ಮಾಡಿ ಗೊತ್ತಲ್ಲ. ನೋಡಿ, ಆ ಎಡ ಹಸ್ತದ ಮೇಲೆ ಬಲ ಹಸ್ತವನ್ನು ಇಟ್ಟು ಪರಸ್ಪರ ಎರಡು ಕೈಗಳನ್ನು ಇಟ್ಕೊಂಡು ಟ್ವೆಂಟಿ ಫೈವ್ ಮಿನಿಟ್ಸ್ ಸುಮ್ಮನೆ ಕೂತ್ಕೊಬಿಡಿ ಟಿ ವಿ ನೋಡ್ತಾ, ಅಥವಾ ಮೊಬೈಲ್ ಮುಂದೆ ಇಟ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳಿ, ನಿಮಗೆ ಟೆನ್ಷನ್ ಅನ್ನೋದು ಹೊರಟೋಗ್ಬಿಡ್ತದೆ. ಟ್ವೆಂಟಿ ಟು ಟ್ವೆಂಟಿ ಫೈವ್ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ ಟೆನ್ಷನ್ನು ಒಂದು ನಲವತ್ತು ದಿನ ಮಾಡ್ತಂದರೆ ಯಾವ ಟೆನ್ಷನ್ನು ಬರಲ್ಲ, ಏನೂ ಬರಲ್ಲ ಗೊತ್ತಲ್ಲ. ಇನ್ನು ಅನೇಕ ರೀತಿಯಂಥ ಸಮಸ್ಯೆಗಳನ್ನು ಸಣ್ಣ ಪುಟ್ಟ ವಿಚಾರಗಳನ್ನು ತಿಳ್ಕೊಂಡು ಗುಣ ಮಾಡ್ಕೊಬಿಡ್ಬೋದು. ಅದಕ್ಕೆ ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ, ಡಾಕ್ಟರ್ ಹತ್ರ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ ಗೊತ್ತಲ್ಲ. ಇದು ಮುದ್ರೆಯ ವಿಚಾರ.
ನೋಡಿ, ನಾವೇನು ಮಾಡ್ಬಿಡ್ತೀವಿ ಅಂತಂದರೆ ಯಾವುದೇ ಒಂದು ವಿಚಾರವನ್ನು ಮನಸ್ಸಿನ ಆಳಕ್ಕೆ ಹಾಕೋಬಿಡ್ತೀವಿ. ಮನಸ್ಸಿನ ಆಳಕ್ಕೆ ಹಾಕೊಳ್ಳೋದು ಅಂದರೆ ಹೆಂಗೆ ನೋಡಿ, ಇದೆಲ್ಲ ಮನಸ್ಸಿನ ವಿಚಾರ. ಇದನ್ನ ತಿಳ್ಕೊಬಿಡ್ತು ಅಂತಂದರೆ ಲೈಫಲ್ಲಿ ನಿಮಗೆ ಕಷ್ಟ ಆಗಲ್ಲ, ಬೇಜಾರಾಗಲ್ಲ, ದುಃಖ ಆಗಲ್ಲ, ಹಿಂಸೆ ಆಗಲ್ಲ, ನಿರಂತರವಾಗಿ ಹ್ಯಾಪಿ ಆಗುತ್ತೆ. ಏನೇ ಸಂದರ್ಭ ಬಂತು ಅಂತಂದರೂ ಕೂಡ ಯಾರದೇ ಪ್ರಾಣ ಹೋಗಿರಲಿ, ಏನೇ ಆಗಲಿ, ನಿಮ್ಗೆ ಏನು ಅನ್ಸಲ್ಲ, ಸಹಜವಾಗಿ ಅದನ್ನು ನೀಟಾಗಿ ಹ್ಯಾಂಡ್ಲ್ ಮಾಡ್ತೀರ.
ನೀವು ಯಾವಾಗ ಇದು ಈ ವಿಚಾರಗಳೆಲ್ಲ ತಿಳ್ಕೊಳ್ಳಿಲ್ಲ ಅಂತಂದರೆ ಆ ಸಂದರ್ಭ ಬಂತಂದರೆ ನೀವು ಕುಗ್ಗೋಗ್ಬಿಡ್ತೀರಾ, ಲೈಫ್ ಲಾಂಗ್ ಸಫರ್ ಆಗ್ತೀರಾ. ಆವಾಗ ಆ ತೊಂದರೆ ಆದಾಗ, ಸಮಸ್ಯೆ ಆದಾಗ ನೀವು ಅವಾಗ ತಗೊಂಡು ತಗೊಂಡು ಡಿಸಿಷನ್ ನಿಮ್ಮ ಜೀವನ ಹಾಳು ಮಾಡ್ಕೊಬಿಡ್ತೀರ, ತಪ್ಪು ನಿರ್ಧಾರನ ತೊಗೊಂಡು ಹಾಳು ಮಾಡ್ಕೊ. ಅದಕ್ಕೋಸ್ಕರ ಮನಸ್ಸಿನ ಬಗ್ಗೆ ತುಂಬ ಅಂದರೆ ತುಂಬ ತಿಳ್ಕೊಬೇಕು. ಏನು ಅದು ಒಂದು ತಿಳ್ಕೊಬೇಕು ಅಂತ ನಾವು ನೋಡೋದಾಯ್ತು ಅಂತಂದರೆ, ನೋಡಿ, ನಾವು ಯಾವುದು ಕೆಟ್ಟ ವಿಚಾರಗಳನ್ನು ನಾವು ರಿಸೀವ್ ಮಾಡ್ಕೋಬಾರ್ದು, ಮನಸ್ಸಿನ ಆಳಕ್ಕೆ ತಗೋಬಾರ್ದು. ಮನಸ್ಸಿನ ಆಳಕ್ಕೆ ಹೆಂಗೆ ತಗೊಳ್ಳೋದು? ಅಯ್ಯೋ ಅವನೇನೋ ಹಂಗಂದಪ್ಪ, ಅವ್ನು ಏನೋ ಹಂಗೆ ಹಿಂಗೆ ಆಗೋಯ್ತು ಅವ್ನ ಲೈಫಲ್ಲಿ ಅಂತೆ ಪಾಪ, ಹಾಂ ಛೇ ನನಗೆ ಅವತ್ತಿಂದ ನನಗೆ ತುಂಬ ತೊಂದರೆ ಆಗೋಯಿತು ಅಂತ, ಅವತ್ತಿಂದ ನನಗೆ ಹಿಂಸೆ ಆಗೋಯ್ತು, ಆ ವಿಚಾರಕ್ಕೆ ನಂಗೆ ಒಂದು ವಾರ ಅಪ್ಸೆಟ್ ಆಗಿಬಿಟ್ಟಿದ್ದೀನಿ ನಾನು. ಯಾವುದೊಂದು ಫಿಲಮ್ ನೋಡಿದೆಪ್ಪ ನಾನು, ತುಂಬ ಅದರಲ್ಲಿ ಒಂದು ಇದು ಬಂದು ತುಂಬಾ ಬೇಜಾರಾಗೋಯ್ತು ನನಗೆ. ಒಂದು ವಾರದಿಲ್ಲ ನಂಗೆ ಸರಿಯಾಗಿ ನಂಗೆ ನಿದ್ದೆ ಬರಲಿಲ್ಲ. ನನಗೂ ಆ ಥರ ಆಗ್ಬಿಡ್ತು ಅಂತಂದರೆ ಅದಾಗಲ್ಲ, ಬಟ್ ಆ ಥರ ಆಗೋಯ್ತು ಅಂತಂದರೆ ನನ್ನ ಜನ ಜೀವನದಲ್ಲಿ ಅದು ಆಗೋಯ್ತು ಅಂತಂದರೆ ಅಂತ ಯಾವುದೇ ಒಂದು ಸಂದರ್ಭ ಬಂತು ಅಂದರೆ, ಯಾವುದೇ ಒಂದು ವಿಚಾರ ಅಥವಾ ಯಾವುದೋ ಒಂದು ಘಟನೆ ಆಯಿತು ಅಂತಂದಾಗ ಅದಲ್ಲಿ ಯಾರ್ಯಾರು ಏನೇನು ತಪ್ಪು ಮಾಡಿದರು, ಅದರಿಂದ ಏನಾಯಿತು, ಆ ಥರ ಜೀವನದಲ್ಲಿ ನನ್ನಲ್ಲಿ ನಡೀತು ಅಂತಂದರೆ ನಾನು ಅವರು ಮಾಡಿರೋಂಥ ತಪ್ಪನ್ನು ನಾವು ನಾನು ಮಾಡಬಾರದು ಅಂತ ನಾವು ತಿಳ್ಕೋಬೇಕೇ ಹೊರತು, ಅದು ಪಾಠ ಆಗಬೇಕೇ ಹೊರತು ಅದನ್ನೇ ನಾವು ಮನ್ಸಿಗೆ ಹಾಕ್ಕೊಂಡು ಚಿಂತೆ ಮಾಡುವಂಥದ್ದಲ್ಲ. ಅಂದರೆ ಕೆಟ್ಟ ವಿಚಾರಗಳು ಹೆಂಗೆ ಮನಸ್ಸಿನ ಆಳಕ್ಕೆ ಹೋಗುತ್ತೆ ಅನ್ನೋದಾಯಿತು ಅಂತಂದರೆ, ನೀವು ಯಾರ್ದೋ ನೀವು ನಮ್ಮ ಮನೆಗೆ ಬಂದಾಗ ಊಟ ಹಾಕಿ ಕಳಿಸಿರ್ತೀರ ಅಲ್ವಾ, ಅವ್ರ ಮನೆಗೆ ಹೋದಾಗ ಒಂದು ಕಾಫಿನೂ ಕೂಡ ಕೊಡಲ್ಲ, ಅಟ್ಲೀಸ್ಟ್ ಸೌಜನ್ಯಕ್ಕಾದರೂ ಕೂಡ ಕುಡೀರಿ ಕಾಫಿ ಅಂತ ಕೇಳಲ್ಲ. ನಿಮಗೆ ಬೇಜಾರಾಗಲ್ವಾ? ನೀವು ಪ್ರೀತಿಯಿಂದ ಕರೆದು ಎಲ್ಲ ಅಟ್ಲೀಸ್ಟ್ ಅವ್ರ ಮನೆಗೆ ಊಟ ಮಾಡೋಕೆ ಹೋಗಿಲ್ಲ, ನೀವೇನೋ ಹೋಗಿರ್ತೀರ, ಮಾ ಬನ್ನಿ ಹಾಂ ಕೂತ್ಕೊಳ್ಳಿ, ಏನು ವಿಚಾರ, ಹೌದಾ ಸರಿ ಹಂಗನ್ಬಿಟ್ಟು ಕಳಿಸ್ಬಿಡ್ತಾರೆ. ನಿಮಗೆ ಬೇಜಾರಾಗುತ್ತೋ ಇಲ್ವೋ, ಹರ್ಟ್ ಆಗುತ್ತೋ ಇಲ್ವೋ, ಅದು ಏನಾಗುತ್ತೆ, ನೀವೇನು ಮಾಡ್ತೀರಾ ಅಂತಂದರೆ ಇದನ್ನ ಮನ್ಸಲ್ಲಿ ಹಾಕ್ಕೊಂಡು ಮನ್ಸಿಗೆ ಹಾಕ್ಕೊಬಿಡ್ತೀರ. ಆಕೆ ಮತ್ತೆ ಬಂತು ಅಂತಂದಾಗ, ಆತ ಅಥವಾ ಆಕೆ ಬಂತು ಅಂತಂದಾಗ ನಾವು ಅದೇ ಥರ ಮಾಡಬೇಕು, ನೀವು ಅದೇ ಥರ ಮಾಡಿಬಿಡ್ತೀವಿ, ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ? ಅದು ಕತ್ತೆ ಬುದ್ಧಿ, ಅದು ಗಲೀಜು ಬುದ್ಧಿ ಅಂದ್ಕೊಳ್ಳೋಣ. ನಿಮಗೂ ಆ ಗಲೀಜು ಬುದ್ಧಿನ ಯಾಕೆ ನೀವು ತಗೋತೀರಾ? ನೀವು ಹಂಗೆ ಮಾಡೇ ಮಾಡ್ತೀರಾ. ನಿಮ್ಮ ಮನೆಗೆ ಬಂತು ಅಂತಂದಾಗಲೂ ಕೂಡ ನೀವೊಂದು ನೀರು ಕುಡೀರಿ ಅಂತನೂ ಅನ್ನಲ್ಲ, ಬಾಯಿ ಮಾತುಗೂ ಅನ್ನಲ್ಲ, ಯಾಕಂದರೆ ಅವತ್ತು ಮಾಡಿರ್ತಾರಲ್ಲ. ಈ ಗಲೀಜು ಬುದ್ಧಿ ಯಾಕೆ ನೀವು ನೀವೇನು ಮಾಡಬೇಕು, ಅವ್ನು ಏನೇ ಆಗಲಿ ನೀವು ಬಂದು ಅವ್ನು ಕೊಡದೇ ಇರಲೇ ಇರಲಿ, ನೀವು ಮನೆಗೆ ಬಂತು ಅಂತಂದಾಗ ಕಾಫಿ ಕುಡೀರಿ, ತಿಂಡಿ ತಿನ್ನಿ ಅಂತ ಹೇಳಲೇಬೇಕು. ಕೆಟ್ಟದನ್ನು ನೀವು ಅಟ್ರಾಕ್ಟ್ ಮಾಡ್ಕೊಂಡು ತೊಗೊಂಡ್ಬರ್ತೀರ. ಯಾಕೆ ನಿಮ್ಮಲ್ಲಿ ನಿಮ್ಮ ಒಳ್ಳೆ ನಿಮ್ಮಲ್ಲಿ ಒಳ್ಳೆತನ ಇತ್ತು ಅಂತಂದರೂ ಕೂಡ ಆಮೇಲೆ ನೀವು ಅವ್ನಿಗೆ ಆ ಥರ ಮಾಡಿದ್ರೆ ಬೇರೆಯವ್ರಿಗೂ ಕೂಡ ನೀವು ಅದೇ ಥರ ಮಾಡ್ತೀರಾ. ನೀವು ಗೊತ್ತಾಯ್ತಲ್ಲ, ಬೇರೆಯವ್ರಿಗೂ ಕೂಡ ನೀವು ಎಲ್ಲರಿಗೂ ಕೂಡ ನೀವು ಅದೇ ಥರ ಮಾಡ್ತೀರ, ತಪ್ಪು ಮಾಡಿಲ್ಲ ಆದರೂ ಕೂಡ ಮಾಡ್ತೀರ. ಇದು ಆಗಬಾರ್ದು, ಗೊತ್ತಲ್ಲ. ಬಟ್ ಹೆಂಗೆ ನಾವು ಆ ಬುದ್ಧಿ, ಕೆಟ್ಟ ಬುದ್ಧಿ ಕಲ್ತ್ಬಿಡ್ತೀವಿ ಅಂತಂದರೆ, ನಾವು ಕೆಟ್ಟ ವಿಚಾರಕ್ಕೆ ಫೀಲಿಂಗನ್ನು ಮಿಕ್ಸ್ ಮಾಡಿಬಿಡ್ತೀವಿ. ಅವ್ರು ನಮ್ಗೆ ಕರೆದಿಲ್ಲ ನೋಡು, ಕರೆದಿಲ್ಲ ನೋಡು, ನನ್ನಂಥವನ್ನ ಅವಮಾನ ಮಾಡಿಬಿಟ್ಲಲ್ಲ, ನನ್ನಂಥವನ್ನ ಇದು ಮಾಡಿಬಿಟ್ಲಲ್ಲ, ಅಟ್ಲೀಸ್ಟ್ ಒಂದೇ ಒಂದು ಮಾತು, ಅಷ್ಟೊಂದು ಕೀಳ ನಾವು, ಅಷ್ಟೊಂದು ದೊಡ್ಡವಳು ಅವಳು ಹಿಂಗೆ ಮಾಡಿಬಿಟ್ಲಲ್ಲ ಅಂತ ಏನೇನು ಯೋಚನೆ ಮಾಡಿ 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 ಫೀಲಿಂಗ್ಸ್ ತುಂಬಿಡ್ತೀನಿ, ಅದು ಮನಸ್ಸಿನ ಒಳಗಡೆ ಕೂತ್ಕೊಂಡ್ಬಿಡುತ್ತೆ, ಗೊತ್ತಾಯ್ತಲ್ಲ. ಕೆಟ್ಟ ವಿಚಾರಕ್ಕೆ ನಾವು ಯಾವುದೇ ಕಾರಣಕ್ಕೂ ಫೀಲಿಂಗ್ಸ್ನ ಆಡ ಮಾಡಬೇಡಿ, ತಿಳ್ಕೊಳ್ಳಿ. ಆದರೆ ಒಳ್ಳೆಯ ವಿಚಾರಕ್ಕೆ ನೀವು ಫೀಲಿಂಗ್ಸನ್ನು ಹಾಡು ಮಾಡಿ. ನಿಮ್ಮ ಮನೆಗೆ ಬಂದಾಗ ಇದನ್ನು ಉಲ್ಟಾದ ನೀವು ತಿಳ್ಕೊಳ್ಳೋಣ, ನಿಮ್ಮ ಮನೆಗೆ ಬಂದಿರ್ತಾರೆ ಅಂದ್ಕೊಳ್ಳಿ, ನೀವು ನೀರು ಕುಡೀರಿ ಅಂತಲೂ ಅನ್ನಲ್ಲ, ಬಟ್ ನೀವು ಅವ್ರ ಮನೆಗೆ ಅಚಾನಕ್ ಹೋಯ್ತು ಅಂತಂದಾಗ ಅವ್ರು ಬನ್ನಿ ಕೂತ್ಕೊಳ್ಳಿ ತಿಂಡಿ ತಿನ್ನಿ ಅಂದ್ಬಿಟ್ಟು ನೀವು ಬೇಡ ಬೇಡ ಅಂತಂದ್ರೂ ನೀವು ಊಟ ಮಾಡೇ ಕಲಿಸ್ ಕಳಿಸ್ತಾರೆ ಅಂದ್ಕೊಳ್ಳಿ. ಊಟ ಮಾಡಿ ಕೆಲ್ಲ ಕದ್ ಮಾಡಿ ಕೇಳಿದೆ ಅಂತ ಎಲ್ಲ ಹೇಳಿ ಅಂತ ಅಂದ್ಬಿಡ್ತಾರೆ ಅಂದ್ಕೊಳ್ಳಿ. ಬಟ್ ನಿಮ್ಮ ಮನೆಗೆ ಬಂದಾಗ ಒಂದು ನೀರು ಕೂಡ ಕೊಟ್ಟಿಲ್ಲ, ಕೇಳು ಇರಲ್ಲ, ಏ ಬಿಡು ಅವರೇನು ಅಂತ. ಇದನ್ನೇ ನೀವೇನು ಮಾಡ್ಬಿಡ್ತೀರಿ, ನೀವು ತಗೊಳ್ಳಲ್ಲ. ನೆಕ್ಸ್ಟ್ ಸರಿ ಬಂದಾಗ ತಿಂಡಿ ಊಟ ಮಾಡಿ ಅಂತೀರಿ, ಅಥವಾ ಫುಲ್ ಮಾಡಿ ಅನ್ಬೋದು, ಅಥವಾ ಮಾಡಿ ಅಂತ ಹೇಳ್ತೀರಿ ಹೊರತು ಅವ್ರ ಥರ ನೀವು ಅತಿಥಿ ಸತ್ಕಾರ ಮಾಡಲ್ಲ. ಬಟ್ ನೀವೇನು ಅನ್ಬೇಕು, ಇಲ್ಲ ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ರು ಹೊಗಳ್ಕೋಬೇಕು, ಏ ಇಲ್ಲ ನಾನು ಆ ಥರ ಮಾಡಬೇಕು, ಯಾರೇ ಬರಲಿ ಆ ಥರ ಬನ್ನಿ ಕೂತ್ಕೊಳ್ಳಿ ಇದು ಮಾಡಿ ತಿಂಡಿ ತಿನ್ನಿ ಊಟ ಮಾಡಿ, ಅವ್ರಿಗೆ ಏನಾದ್ರು ಕೊಟ್ಟು ಕಳಿಸ್ಲೇಬೇಕಪ್ಪ, ಮನೇಲಿ ಏನಿಲ್ಲ ಏನಿದೆಯೋ ಅಟ್ಲೀಸ್ಟು. ಭಾಳಷ್ಟು ಜನ ಹಿಂದಿನ ಕಾಲದಲ್ಲಿ ಏನೇನು ಮಾಡ್ತಾರೆ, ಮನೆಗೆ ಬಂತು ಅಂತಂದರೆ ತಿಂಡಿಗಳೆಲ್ಲ ಇವಾಗ ಬೇಕರಿಯಲ್ಲಿ ಸಿಗುತ್ತೆ, ಅಂಗಡಿಯಲ್ಲಿ ಸಿಗುತ್ತೆ. ಕಡಲೆ ಕಡಲೆ ಬರುತ್ತಲ್ಲ, ಕಡಲೆ ಹುರ್ಗಡ್ಲೆ ಚಟ್ನಿಗೆ ಹಾಕ್ತಿರಲ್ಲ, ಕಡಲೆ ಮತ್ತು ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ಕೊಡೋರು ತಿನ್ನಿ ಅಂತ. ನೋಡಿ ಹಿಂದಿನ ಕಾಲದ ಗೊತ್ತಿಲ್ಲ, ಈ ಹಳ್ಳಿಗಳಲ್ಲಿ ಆ ಥರ ಪದ್ಧತಿ ಇದ್ದಂತೆ. ಬಂತು ಅಂತಂದರೆ ಒಂದು ತಟ್ಟೆಯಲ್ಲಿ ಕಡಲೆ ಮತ್ತು ಇದನ್ನು ಹಾಕ್ಕೊಡ್ತಾರೆ, ತಿಳ್ಕೊಳ್ಳಿ. ಈಗಲೂ ಅಷ್ಟೇ, ಯಾವುದೋ ಒಂದು ಮದುವೆ ಸಮಾರಂಭದಲ್ಲಿ ತಾರೆ ಎರಿಬೇಕಾಯಿತು ಅಂತ ಅಥವಾ ಯಾವುದೋ ಒಂದು ಮುಹೂರ್ತದಲ್ಲಿ ಕಡಲೆ ಮತ್ತು ಸಕ್ಕರೆನ ಕೊಡ್ತಾರೆ, ಅದನ್ನೆಲ್ಲ ತಗೋತಾ ತಿಂತಾರೆ ನೋಡಿ ಬೇಕಾರೆ ಮದುವೆ ಮನೆಗಳಲ್ಲಿ. ಅಂದರೆ ಅವಾಗ ಸ್ವೀಟ್ ಇರ್ತಾ ಇರಲಿಲ್ಲ, ಅದು ಏನೋ ಒಂದು ಸಂದರ್ಭ ಖುಷಿಯ ಯಾವುದೊಂದು ಒಪ್ಪಂದ ಆಯಿತು, ಏನೋ ಒಂದು ಇದಾಯಿತು ಮದುವೆ ಆಚರಣೆಯಲ್ಲಿ ಎಲ್ಲರಿಗೂ ಖುಷಿ ಸಿಗಬೇಕು ಅಂದ್ಬಿಟ್ಟು ಕಡಲೆ ಮತ್ತು ಸಕ್ಕರೆ ಕೊಡ್ತಾರೆ. ಆಮೇಲೆ ಕೊಬ್ಬರಿ ಸಕ್ಕರೆ ಮಾಡುತ್ತೆ, ಅದನ್ನು ಮಿಕ್ಸಿಲೆಲ್ಲ ಆಡಿಸಿ ಇದೆಲ್ಲ ಮಾಡಿದ್ರು, ಮೊದಲು ಕಡಲೆ ಸಕ್ಕರೆ ಕೊಡ್ತಾಯಿದ್ರು. ಅಷ್ಟು ಚೆನ್ನಾಗಿರುವಂಥ ಒಂದು ಪದ್ಧತಿ ಇತ್ತು ನೋಡಿ. ಆ ಥರ ನಾವು ಏನು ಮಾಡಬೇಕು, ಫೀಲಿಂಗ್ಸನ್ನು ಆಡ್ ಮಾಡಬೇಕು ಒಳ್ಳೇದಕ್ಕೆ. ಅಯ್ಯೋ ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರಪ್ಪ, ನಾನು ಹಂಗೆ ಮಾತಾಡ್ತಿದ್ದೀನಿ ಮೊದಲು ಯಾರ ಮಾತ್ರ ಮಾತಾಡಿ. ಒಂದು ಏಜ್ ಆಗಿ ಕಳೆದ್ಮೇಲೆ ಮದುವೆ ಮನೇಲಿ ಎಲ್ಲರೂ ನಾನು ಹುಡ್ಕೊಂಡೋಗಿ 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 ಮಾತಾಡ್ಸಿದ್ದೆ.
ಅವರು ಹೌದಾ ಬಂದ, ನಾನು ಚೆನ್ನಾಗಿ ಮಾತಾಡಿಸ್ತಾಯಿದ್ದೆ, ಅವ್ರು ಸರಿಯಾಗಿ ಮಾತಾಡಿ, ಬಟ್ ನಾನು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಬಟ್ ಇನ್ನೂ ಕೆಲವರು ಏ ಹಿಂಗಿರ್ಬೇಕಪ್ಪ ಹುಡುಗ ಅಂತಂದೆ ಎಲ್ಲರನ್ನೂ ಮಾತಾಡಿಸ್ತಾನೆ ಅಂದ್ಬಿಟ್ಟು ನಾನು ಯಾವುದೋ ಜ್ಞಾನದಲ್ಲಿ ಬೇರೆ ಮನೆ ಮದುವೆ ಹೋಗೋ ಸುಂಕುತ್ತೆ, ಅವರೇ ಆಗಿದ್ದು ಹುಡ್ಕೊಂಡು ಬಂದು ಮಾತಾಡ್ಸೋರು ಎಷ್ಟೊಂದು ಜನ ಸುಂಕುತ್ತಿದ್ದೆ, ಅವ್ರು ಹುಡ್ಕೊಂಡು ಬಂದು ಮಾತಾಡ್ಸ, ಯಾಕಂದ್ರೆ ನಾನು ಮಾತಾಡ್ಸಿರೋದ್ರಿಂದ. ನಾನು ಮಾತಾಡಿಸ್ದೆ ಆ ಕಡೆ ತಿರ್ಕೊಬಿಟ್ಟು ಯಾರ ಯಾರನ್ನು ಬೇಕೋ ಅಷ್ಟು ಜೊತೆನೇ ಮಾತಾಡ್ಸ್ತು ಅಂತಂದರೆ ಹಂಗಾಗ್ಬಾರ್ದು. ಮಕ್ಕಳನ್ನು ಆ ಥರ ಕಳಿಸ್ಬಾರ್ದು. ನಾವು ಏನು ಮಾಡಿದೆ, ಇನ್ನೊಬ್ಬ ಯಾರೋ ಈ ಥರ ವ್ಯಕ್ತಿನ ನಾನು ಎಷ್ಟು ಚೆನ್ನಾಗಿದೆ, ಎಷ್ಟು ಇದು ಫೀಲಿಂಗ್ಸ್ ಆಡ್ ಮಾಡಿದೆ, ಒಳ್ಳೆ ಗುಣ ಬಂತು. ಕೆಟ್ಟ ಗುಣಕ್ಕೆ ನೀವು ಫೀಲಿಂಗ್ಸ್ ಆಡ್ ಮಾಡಿ ಕೆಟ್ಟ ಗುಣ ಬರುತ್ತೆ ಆಯ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ. ಫೀಲಿಂಗ್ಸನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಫೀಲಿಂಗ್ಸ್ನ ಆ್ಯಡ್ ಮಾಡಿದ್ರೆ ರಿಸೀವ್ ಒಳ್ಳೆಯದಕ್ಕೆ ನೀವು ಆ್ಯಡ್ ಮಾಡೋದಕ್ಕಿಂತ ಕೆಟ್ಟದಕ್ಕಿಂತ ಕೆಟ್ಟದಕ್ಕೆ ಫೀಲಿಂಗ್ಸ್ ಆ್ಯಡ್ ಮಾಡೋದಕ್ಕಿಂತ ಒಳ್ಳೆಯದಕ್ಕೆ ನೀವು ಫೀಲಿಂಗ್ಸ್ನ ಆ್ಯಡ್ ಮಾಡಿ ಸೂಪರಾಗಿ ಆಗ್ತೀರಿ ನಿಮ್ಮ ಲೈಫು. ಒಳ್ಳೆ ಗುಣಗಳನ್ನ ತುಂಬ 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 ಕಲಿತೀರಿ. ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ವ್ಯಕ್ತಿತ್ವವನ್ನು ಚಿನ್ನ ಮಾಡ್ಕೊಬಿಡ್ತೀರ ಗೊತ್ತಲ್ಲ. ಎಲ್ಲರೂ ಕೂಡ ನಿಮ್ಮ ವ್ಯಕ್ತಿತ್ವನ ಚಿನ್ನ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ವಿಚಾರ. ಇನ್ನು ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ, ಅಂದರೆ ನೀವು ಮಾಮೂಲಿ ಒಂದು ಐದು ವರ್ಷ ಹತ್ತು ವರ್ಷದಿಂದ ಹೆಂಗಿದ್ದೀರೋ ಹಂಗೆ ಇದ್ದೀರ, ನಾನು ಏನೂ ಇಂಪ್ರೂವ್ಮೆಂಟೇ ಕಾಣ್ತಾ ಇಲ್ಲ ಅಂತಂದರೆ, ನಾನು ಸಕ್ಸಸ್ ಆಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋವಂಥ ಒಂದು ವಿಚಾರವನ್ನು ನೋಡೋಣ. ಏನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ, ಒಂದು ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ನೀವು ಸಂಕಲ್ಪ ಮಾಡಿ ನಾನು ಇಂಥ ಗುರಿ ಇಟ್ಕೊಂಡಿದ್ದೀನಿ ಅಂತ ಗುರಿ ಆಗಬೇಕು ಅಂತಂದರೆ ನೀವು ಇದನ್ನು ಮಾಡಬೇಕು. ಯಾವ ಯಾವಾಗ ಮಾಡಬೇಕು ಅಂದರೆ ತಿಂಗಳಲ್ಲಿ ಒಂದು ಬಾರಿ ಆದರೂ ನೀವು ಮಾಡಬೇಕು. ತಿಂಗಳಲ್ಲಿ ಒಮ್ಮೆ ಆದರೆ ಹದಿನೈದು ದಿನಕ್ಕೆ ಮಾಡ್ತಂದರೆ ಬೇಗ ನೀವು ಅಂದ್ಕೊಂಡಿರೋಂಥ ಗುರಿನ ಸಾಧಿಸ್ಬಿಟ್ಟಿದ್ರೆ ಲೈಫಲ್ಲಿ ಸಕ್ಸಸ್ ಆಗಿಬಿಡ್ತೀರ ಜೀವನದಲ್ಲಿ. ಆದರೆ ನೀವು ಆಗಲಿಲ್ಲ ಅಂದ ಪಕ್ಷದಲ್ಲಿ ಒಂದು ತಿಂಗಳಲ್ಲಿ ಒಂದು ಒಮ್ಮೆನಾದ್ರು ಮಾಡಿ, ಆ ವರ್ಷಕ್ಕೆ ಹನ್ನೆರಡು ಬಾರಿ ಮಾಡಿ. ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ಲೈಫಲ್ಲಿ ಅಂದ್ಕೊಂಡಿದ್ದು ನೀವು ಗುರಿಯನ್ನು ಸಾಧಿಸಿದ್ರೆ ಲೈಫಲ್ಲಿ ಸಕ್ಸಸ್ ಆಗ್ತೀರಾ. ನೀವು ಬಿಸ್ನೆಸ್ ಮಾಡ್ತಾ ನೀವು ಬಿಸ್ನೆಸ್ ಮಾಡ್ತಾ ಬಿಸ್ನೆಸ್ ಇಂಪ್ರೂವ್ಮೆಂಟಾಗಿ ಹೋಗ್ತಾ ಇದ್ರೆ ಓದೋದು ತುಂಬ ಫಸ್ಟ್ ಕ್ಲಾಸ್ ಆಗುತ್ತೆ. ನೀವು ಕೆಲಸ ಮಾಡಿದ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ. ಈ ಥರ ಲೈಫಲ್ಲಿ ಸಕ್ಸಸ್ ಆಗುತ್ತೆ. ನೀವೇನು ಸೈಟ್ ತೊಗೊಂಡಿದ್ರೆ ಮನೆ ಕಟ್ಟುವಂಥ ಒಂದು ಯೋಗ ಬರುತ್ತೆ. ಆಸ್ತಿ ಮಾಡಿದ್ರೆ ಇನ್ನಷ್ಟು ಹೆಚ್ಚು ಆಸ್ತಿ ಮಾಡ್ತಾ ಮಾಡುವಂಥ ಒಂದು ಇದೆಲ್ಲ ಲೈಫಲ್ಲಿ ಸಕ್ಸಸ್ ಅನ್ನುವಂಥದ್ದು. ನೀವು ಆಗ್ತಾನೆ ಕಾಯಿಲೆ ಕಸಾಲೆ ಬಿತ್ತಂತಗಳು ಗುಣ ಆಗುತ್ತೆ. ಇದು ಕೂಡ ಒಂದು ಅಚೀವ್ಮೆಂಟೇ ಅಲ್ವಾ? ಹಾಗಾಗಿ ಅದಕ್ಕೆ ಏನು ಮಾಡಬೇಕು, ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಏನು ಹೇಳಿ, ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಆ ಒಂದು ಗಾಜಿನ ಲೋಟದ ಒಳಗಡೆ ವೀಳ್ಯದೆಲೆ ತಗೊಳ್ಳಿ, ಒಂದು ವೀಳ್ಯದೆಲೆ ತಗೊಳ್ಳಿ. ಆ ವೀಳ್ಯದೆಲೆಯ ತೊಟ್ಟನ್ನು ಏನಿರುತ್ತೆ ಅದನ್ನು ಮುರಿಬೇಕು. ಮುರಿದು ಆ ವೀಳ್ಯದೆಲೆಯನ್ನು ಮಡಿಸ್ಬೇಕು ಚೆನ್ನಾಗಿ. ಮೂರು ಭಾಗ ಮೂರು ಮಡಿಕೆಯನ್ನು ಮಾಡಬೇಕು. ಒಂದು, ಎರಡು, ಮೂರು ಮಾಡಿ ಆ ಒಂದು ಗಾಜಿನ ಲೋಟದ ಒಳಗಡೆ ಅದನ್ನು ಹಾಕಬೇಕು.
ಏನು ಹೇಳಿ ಆ ಗೋಡೆಯಿಂದ ಅಲ್ಲಿ ಹಾಕಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀವಿ, ಸಾಲಗಾರರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಕೂಗಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡೋದು ಅಂತದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಿಮ್ಗೆ ಹಣಕಾಸಿನ ಸಮಸ್ಯೆ ಏನಂಥದ್ದಿಲ್ಲ, ಸಾಲಗಿಲ್ಲ ಏನೂ ಮಾಡಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಜುಕೇಷನ್ನು ಒಂದು ಹತ್ತು ಹದಿನೈದು ಲಕ್ಷ ಖರ್ಚಾಗುತ್ತೆ ಅಂತೆ, ಅದಿಲ್ಲ ಗುರುಗಳೇ, ಎಮ್ ಬಿ ಎ ಅದು ಇದು ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅಥವಾ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರುಗಳು ಕಾರು ಗೀರು ತಗೊಂಡು ಒಡವೆಗಳನ್ನ ಮಾಡಿಸ್ಕೊಂಡು ಒಳ್ಳೆ ಸೈಟ್ ಗೀಟ್ ಮಾಡ್ಕೊಂಡು ತುಂಬ ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ. ನಾವು ಬುದ್ಧಿ ಹೇಳಿರೋಂಥ ಹುಡುಗರುಗಳು, ಅದು ನಾವಿನ್ನೂ ಹಾಗೇ ಇದೀವಿ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ. ಅದಕ್ಕೋಸ್ಕರ ಯಾವ್ದಾರು ಒಂದು ಪವರ್ಫುಲ್ ಆಗಿರೋಂಥದ್ದು ಏನಾದ್ರು ಮಾಡಿಕೊಡಿ ಗುರುಗಳೇ. ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಇದಕ್ಕೆ ಇದು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ನಿಶ್ ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂತಹ ಒಂದು ಯಂತ್ರ ನೋಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಂಡೋಗೋಕ್ಕಾಗೋದು, ಎಲ್ಲರೂ ಕೂಡ ಸುಲಭವಾಗಿ ತಗೊಂಡೋಗೋಕ್ಕಾಗಲ್ಲ. ನಿಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಮರ್ತುಬಿಡಿ, ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಎಂಥ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಒಂದು ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿ ಹೇಗೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡಿ. ಆ ಗಾಜಿನ ಲೋಟದ ಒಳಗಡೆ ಹಾಕಿದ ನಂತರ ನೀವೇನು ಮಾಡಬೇಕು ಅಂತಂದರೆ ಅದರ ಒಳಗಡೆ ನೀರನ್ನು ಹಾಕಬೇಕು. ಎಷ್ಟು ಪಾವು ಮುಕ್ಕಾಲು ಪಾಲು ನೀರನ್ನು ಹಾಕಬೇಕು. ಅದಾದಮೇಲೆ ನೀವೇನು ಮಾಡೋ ಸಂಕಲ್ಪವನ್ನು ಮಾಡ್ಕೋಬೇಕು, ನನ್ನ ಜೀವನದಲ್ಲಿ ಸಕ್ಸಸ್ ಆಗಲಿ ಅಂತ. ಇದು ಒಂದೊಂದು ಗ್ರಹಕ್ಕೆ ಸಂಬಂಧಪಡುತ್ತೆ ಅದೆಲ್ಲ. ಅರಿಶಿಣವನ್ನು ಹಾಕಬೇಕು, ಅರಿಶಿಣ ಗುರು, ಜೀರಿಗೆ ಶುಕ್ರ, ಅದೆಲ್ಲ ಈ ಥರದ್ದು. ನೀನು ಮಾಡಬೇಕು, ಅದನ್ನು ಕೂಡ ಒಳಗಡೆ ಹಾಕಬೇಕು. ಹಾಕಿದ ನಂತರ ನೀವೇನು ಮಾಡಬೇಕು ಅಂತಂದರೆ ಪುಡಿ ಸ್ವಲ್ಪ ಉದುರಿಸ್ಬೇಕು. ನಿಂಬೆಹಣ್ಣು, ಚಿಕ್ಕ ನಿಂಬೆಹಣ್ಣು ತೆಗೆದುಕೊಂಡು ಕೂಡ ಅದನ್ನು ಕೂಡ ಈ ಒಂದು ಗಾಜಿನ ಲೋಟದೊಳಗಡೆ ನೀರು ಹಾಕಿರ್ತಾರೆ ಹಾಕಬೇಕು.
ಹಾಕಿದ ನಂತರ ನೀವೇನು ಮಾಡಬೇಕು, ಅದರ ಮೇಲೆ ಕೈಯನ್ನು ಇಟ್ಟು, ಒಂದು ಕೈನ ಇಟ್ಕೊಂಡು ಎಡಗೈ ಮೇಲೆ ಕೆಳಗಡೆ ಇಟ್ಟು ಮೇಲೆ ಬಲ ಬಲಗೈನ ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಭಕ್ತಿಯಿಂದ ನೀವು ನನಗಿಂಥದ್ದು ಆಗಲೇಬೇಕು ಕೆಲಸ ಅಂತ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆಮೇಲೆ ನೀವು ಅದರ ಲೋಟವನ್ನು ಮುಚ್ಚಿ ಇಡಿ. ಮೂರು ದಿನ ಆದ ನಂತರ ಆ ಒಂದು ನೀರಲ್ಲಿ ಆ ನೀರಿರುತ್ತಲ್ಲ, ಅದನ್ನೇನು ಮಾಡಿ ಅಂತಂದರೆ ಹಣೆಗೆ ತಾಕ್ ತಾಕಿಸಿ, ಆ ಒಂದು ಲೋಟ ಇರುತ್ತಲ್ಲ ಅದು ಹಣೆಗೆ ತಾಕಿಸಿ ನೀವು ಅದನ್ನು ಯಾವ್ದಾದ್ರು ಗಿಡಕ್ಕೆ ಅಥವಾ ಮರಕ್ಕೆ ಸುರಿದು ಬಿಡಿ. ಮನೆಯಿಂದ ಆಚೆಯಲ್ಲಿ ಯಾವುದೊಂದು ಗಿಡ ಇರುತ್ತೆ, ಮರ ಇರ್ತದೆ, ಪ್ರಕೃತಿಗೆ ಹೊಟ್ಟೋಗ್ಬಿಡಬೇಕು. ಪ್ರಕೃತಿ ಅದು ನೀವೇನು ಸಂಕಲ್ಪ ಮಾಡ್ಕೊ ಅದು ಯೂನಿವರ್ಸ್ಗೆ ಕಳಿಸುತ್ತೆ. ಮೂರು ದಿನ ಇಟ್ಕೋಬೇಕು. ಇದು ನೀವು ಹುಟ್ಟಿದ ದಿನ ಅಥವಾ ವಾರ. ನೀವು ಸೋಮವಾರ ಹುಟ್ಟಿದ್ರೆ ಸೋಮವಾರ ಮಾಡಿ, ಸೋಮವಾರದಿಂದ ಮೂರು ದಿನ ಕಂಟಿನ್ಯೂಸ್ ಆಗಿ ಮಾಡಿ. ಬುಧವಾರ ಅಂದರೆ ಬುಧವಾರ ಮೂರು ದಿನ, ಅಥವಾ ನನಗೆ ಗೊತ್ತಿಲ್ಲ ಯಾವುದೇ ತಾರೀಕು ಅವಾಗ ಅಂತಂದರೆ ನೀವು ಹುಟ್ಟಿದ ಡೇಟು ಎರಡನೇ ತಾರೀಕು ಅಂತಂದರೆ ಎರಡನೇ ತಾರೀಕು, ಐದನೇ ತಾರೀಕು ಅಂದರೆ ಐದನೇ ತಾರೀಕು, ಮೂರನೇ ತಾರೀಕು ಅಂದರೆ ಮೂರನೇ ತಾರೀಕು, ಹದಿನೈದನೇ ತಾರೀಕು ಅಂದರೆ ಹದಿನೈದು ಇದು ದಿನ ಮಾಡಿ. ಹುಟ್ಟಿದ ದಿನಾಂಕ ಅಥವಾ ಹುಟ್ಟಿದ ವಾರ ನೀವು ಅದನ್ನು ಮಾಡಿ. ನೀವು ಈ ತಂತ್ರವನ್ನು ಮಾಡಿ ನೀವು ಏನು ಗುರಿ ಇಟ್ಕೊಂಡಿದ್ದ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ, ಎರಡು ಮಾತಿಲ್ಲ, ಗೊತ್ತಲ್ಲ. ಇದು ವಿಶೇಷವಾದಂಥ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸುವ. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ಯಂತ್ರ ಮಂತ್ರ ತಂತ್ರ ಶಿಬಿರ, ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ಅದ ನೀವು ಜೀವನದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೋತೀರಾ, ಗೊತ್ತಲ್ಲ. ನೀವು ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಮತ್ತು ಕೋರ್ಟ್ ಕಚೇರಿಗಳ ಸಮಸ್ಯೆ ಆಗಿರ್ಬೋದು, ಶತ್ರುಬಾಧೆ ಸಮಸ್ಯೆ, ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಸಿಗ್ಲ ಸಿಗ್ಲ ಅಂತಂದರೆ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡ್ಕೋ, ಅದು ಸರಿ ಹೋಗುತ್ತೆ. ಎಲ್ಲ ರೀತಿಯಂಥ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ, ಗೊತ್ತಲ್ಲ. ಅದಕ್ಕೋಸ್ಕರ ಈ ಒಂದು ಶಿಬಿರವನ್ನು, ಇದು ತಿಂಗಳ ಕೊನೆ ಶನಿವಾರ ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಮತ್ತು ಈ ಒಂದು ಶಿಬಿರದಲ್ಲಿ ಏನು ಅಂತಂದರೆ ಮಂತ್ರ ದೀಕ್ಷೆ, ಆ ಒಂದು ಮಂತ್ರವನ್ನು ಇಟ್ಕೊಂಡ್ರೆ ರಾಮಬಾಣ ಇದ್ದಂಗೆ ಅದು. ಅದು ಎಂಥ ಸಮಸ್ಯೆನಾದರೂ ಕೂಡ ಅದೊಂದೇ ಮಂತ್ರ ಸಾಕು ಅದು ಬಗೆಹರಿಸೋದಕ್ಕೆ. ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ, ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಮತ್ತು ಈ ಒಂದು ಕೋರ್ಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕಾಯಿಲೆ ಬೀಳೋದಿಲ್ಲ, ಅನಾರೋಗ್ಯದ ಸಮಸ್ಯೆ ಹೊರಟೋಗ್ಬಿಡುತ್ತೆ, ಲೈಫಲ್ಲಿ ಎಂಥ ಸಮಸ್ಯೆಗಳಿದೆ ಮತ್ತು ನೂರೆಂಟು ಆಲೋಚನೆಗಳು ಹೊರಟೋಗ್ಬಿಡುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು. ಮತ್ತು ಜೀವನದಲ್ಲಿ ತುಂಬ ಸಮಸ್ಯೆ ಒದ್ದಾಡ್ತಾ ಇದೆ, ಇನ್ಮೇಲೆ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ. ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ನಾನು ಹೇಳಿದ್ದು ಕೇವಲ ಮೂರೇ ನಿಮಿಷ ಮಾಡಿದ್ರೆ ಸಾಕು. ಇದು ನೀವು ನಿಮಗಾಗಿ ಮತ್ತು ನಿಮ್ಮವರಿಗಾಗಿ ಮತ್ತು ನಿಮ್ಮ ಸಮಸ್ಯೆಗಳ ಬರೆಯೋದಕ್ಕೋಸ್ಕರ ನೀವು ಮಾಡಿಕೊಳ್ಳಿ. ಮತ್ತು ಆ ಸಮಸ್ಯೆಗಳು ಬರದೇ ತಿಳಿ ತಡೆಯೋದಕ್ಕೋಸ್ಕರ ಈ ಮಂತ ಈ ಒಂದು ಮುದ್ರಾ ಯೋಗವನ್ನು ನೀವು ಅಟೆಂಡ್ ಮಾಡಿ. ಮುದ್ರಾ ಶಿಬಿರ, ಮುದ್ರೆಗಳು ಹೇಳ್ಕೊಳ್ಳಿ. ಮುದ್ರೆ ನೀವು ನೀವು ಹೇಳ್ಕೊಟ್ಬಿಡ್ತು ಅಂತಂದ್ರೆ ಒಂದು ಮುದ್ರೆ ಸಾಕು, ನಿಮ್ಮ ಎಲ್ಲ ನೂರ ಎಂಟು ಕಾಯಿಲೆಗಳಿದ್ರೆ ನಿವಾರಣೆ ಆಗುತ್ತೆ. ಒಂದೇ ಮುದ್ರೆ.
ಎಲ್ಲ ಮುದ್ರೆನೂ ತಿಳಿಸ್ಕೊಡ್ಬೋದು. ಬಟ್ ಅಂತಂದರೆ ಒಂದು ಮುದ್ರೆಯಲ್ಲಿ ಎಲ್ಲ ಬಗೆಹರುತ್ತೆ, ಅದನ್ನ ಮುದ್ರೆನೇ ಮಾಡಿ. ನಿಮಗೆ ಹಿಂದೆ ಹಿಂದೆ ಕಾಯಿಲೆಗಳು ಹೊರಟೋಗುತ್ತೆ ಬಂದಿರೋದು, ಮುಂದೆ ಆ ಸಮಸ್ಯೆ ಆ ಕಾಯಿಲೆಗಳು ಬರೋದಿಲ್ಲ. ಎಂಥ ನೋವಿದ್ರೆ ವಿತಿನ್ ತರ್ಟಿ ಟು ಟು ಫೋ ಒಂದು ನಿಮಿಷ ನಿಮಗೆ ಆ ಶಿಬಿರದಲ್ಲಿ ನಿಮಗೆ ತೋರಿಸ್ತೀನಿ ನಾನು, ಇಲ್ಲ ಅದು ಗುಣ ಆಗಿದೆ ಅಂತ ನೀವಾಗಿ ನೀವೇ ಹೇಳ್ತಾರೆ. ನಾನು ಮಾಡಲ್ಲ, ನಿಮ್ಮ ಕೈಲಿಂದ ಮಾಡಿಸ್ತಾ ಅಂತ ಒಂದು ಅದ್ಭುತವಾದಂಥ ಒಂದು ಬ್ರಹ್ಮವಿದ್ಯೆಯನ್ನು ಹೇಳ್ಕೊಡ್ತೀನಿ. ನಿಮ್ಮ ಹಳೆ ಚಿಂತೆ ಗಿಂತೆ ಎಲ್ಲ ಇದೆಲ್ಲ ಎಲ್ಲ ಕಿತ್ತು ಬಿಸಾಕ್ಬಿಡ್ತೀರಿ ನೀವು, ದೂರ ಕಳಿಸ್ತಾ ಇರ್ತೀರಿ ನೀವು. ಇಂಥ ಒಂದು ಅದ್ಭುತವಾದಂಥ ಯಂತ್ರ ಮಂತ್ರ ಶಿಬಿರವನ್ನು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ಲೈಫಲ್ಲಿ ಒಂದು ಸರಿ ಅಟೆಂಡ್ ಮಾಡಿ. ಭಾಳಷ್ಟು ಜನ ಇವಾಗೆಲ್ಲ ಅಟೆಂಡ್ ಮಾಡಿ ಅದು ಕುಂಡಲಿನಿ ತಂತ್ರ. ನಾನು ಹೇಳ್ಕೊಡ್ತಾ ಇರೋದು ಇವಾಗ ಯಂತ್ರ ಮಂತ್ರ ತಂತ್ರ. ಇದನ್ನು ನೀವು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.